ವಿಜ್ಞಾನದ ಮುನ್ನಡೆ ಸಂಶೋಧನಾ ಸಾಗರದ ಅಲೆಗಳ ಮೊರೆತ.
ನಮ್ಮ ಮುಖ ನಮ್ಮ ಗುರುತು. ಮೊಬೈಲ್ ಫೋನಿಗೆ ನಿಮ್ಮ ಬೆರಳಚ್ಚಿನ ಲಾಕ್ ಹಾಕಿದ್ದೀರಾ? ನಿಮ್ಮ ಲ್ಯಾಪ್ಟಾಪ್ಗೆ ನಿಮ್ಮ ಮುಖದ ಗುರುತು ಹಿಡಿಯದೆ ಪ್ರವೇಶವನ್ನ ನಿರ್ಬಂಧಿಸಿದ್ದೀರಾ? ಹೀಗೆ ನಮ್ಮ ಗುರುತನ್ನ ಬಹಳಷ್ಟು ರೀತಿಗಳಲ್ಲಿ ನಾವು ದಿನನಿತ್ಯ ಬಳಸುತ್ತಲೇ ಇರ್ತೀವಿ. ಬೆರಳಚ್ಚು, ಮುಖ, ಕಣ್ಣಿನ ಪಾಪೆ ಇನ್ನು ಮುಂತಾದವು. ಅವುಗಳ ಪೈಕಿ ಈ ಮುಖ ಗುರುತಿಸುವಿಕೆ ಹೇಗೆ ಕೆಲಸ ಮಾಡುತ್ತೆ, ಸಾಧಾರಣವಾಗಿ ಎಲ್ಲೆಲ್ಲಿ ಇದನ್ನ ಬಳಸಲಾಗುತ್ತೆ ಅಂತ ತಿಳಿಯೋಣವಾ? ಮುಖ ಗುರುತಿಸುವಿಕೆ ಅನ್ನೋದು ಎಐ ಆಧಾರಿತ ತಂತ್ರಜ್ಞಾನವಾಗಿದ್ದು, ಇದು ವ್ಯಕ್ತಿಯ ಮುಖವನ್ನ ಬಳಸಿಕೊಂಡು ಅವರನ್ನ ಗುರುತಿಸುತ್ತೆ ಅಥವಾ ಅವರ ಗುರುತನ್ನ ಪರಿಶೀಲಿಸುತ್ತೆ. ಇದು ಮುಖದ ವೈಶಿಷ್ಟ್ಯಗಳನ್ನ ವಿಶ್ಲೇಷಿಸುವ ಮೂಲಕ ಕಾರ್ಯನಿರ್ವಹಿಸುತ್ತೆ. ಉದಾಹರಣೆಗೆ, ಕಚೇರಿಯಲ್ಲಿ ಉದ್ಯೋಗಿಗಳು ಒಳಪ್ರವೇಶಿಸಲು ಮುಖ ಗುರುತಿಸುವಿಕೆ ತಂತ್ರಜ್ಞಾನ ಬಳಸುತ್ತಿದ್ದಲ್ಲಿ ಕ್ಯಾಮೆರಾ ಎದುರು ನಿಂತ ವ್ಯಕ್ತಿಯ ಕಣ್ಣುಗಳ ನಡುವಿನ ಅಂತರ, ಮೂಗಿನ ಆಕಾರ ಅಥವಾ ದವಡೆಯ ರೇಖೆ ಹೀಗೆ ಒಂದಷ್ಟು ಲಕ್ಷಣಗಳನ್ನ ಕಂಡುಹಿಡಿದು ಅವುಗಳನ್ನ ಮುಖ ಗುರುತಿಸುವಿಕೆ ಎಂದು ಕರೆಯಲ್ಪಡುವ ವಿಶಿಷ್ಟ ಸಂಖ್ಯಾತ್ಮಕ ಸಂಕೇತವಾಗಿ ಪರಿವರ್ತಿಸುತ್ತೆ. ನಂತರ ಕ್ಯಾಮೆರಾದಲ್ಲಿ ಸೆರೆಯಾದ ಈ ಲಕ್ಷಣಗಳನ್ನ ಪರಿಶೀಲಿಸೋಕೆ ಆ ವ್ಯಕ್ತಿಯ ಡೇಟಾಬೇಸ್ನಲ್ಲಿರುವ ಚಿತ್ರಪಟದೊಂದಿಗೆ ಹೋಲಿಸುತ್ತೆ. ಇದರ ಹಿಂದಿರುವ ತಂತ್ರಜ್ಞಾನವು ಬಹಳ ಕುತೂಹಲಕಾರಿಯಾದದ್ದು. ಯಂತ್ರಕಲಿಕೆಯನ್ನ ಅಂದರೆ ಮಷೀನ್ ಲರ್ನಿಂಗ್ ಅನ್ನ ಇಲ್ಲಿ ಬಳಸಲಾಗತ್ತೆ. ಇದು ವ್ಯಕ್ತಿಯ ಗುರುತನ್ನ ಕಡಿಮೆ ಬೆಳಕಿನಲ್ಲಿ ವಿವಿಧ ಕೋನಗಳಲ್ಲಿ ಕೂಡ ಬಹುತೇಕ ಸರಿಯಾಗಿ ಕಂಡುಹಿಡಿಯತ್ತೆ. ಇನ್ನು ವ್ಯತಿರಿಕ್ತ ಸಂದರ್ಭಗಳಲ್ಲಿ ಅಂದರೆ ವ್ಯಕ್ತಿಯ ವಯಸ್ಸು ಹೆಚ್ಚಾಗಿದ್ದಲ್ಲಿ, ಅವರ ಡೇಟಾಬೇಸಲ್ಲಿರುವ ಚಿತ್ರಪಟಕ್ಕೂ ಕ್ಯಾಮೆರಾ ಎದುರು ಇರುವುದಕ್ಕೂ ಭಿನ್ನವೆನಿಸಿದರೆ, ವ್ಯಕ್ತಿಯ ಮುಖದಲ್ಲಿ ಗಾಯವಾಗಿದ್ದಲ್ಲಿ, ಶಸ್ತ್ರಚಿಕಿತ್ಸೆಯ ಗುರುತುಗಳಿದ್ದಲ್ಲಿ, ಇಂತಹ ಪರಿಸ್ಥಿತಿಗಳಲ್ಲೂ ಮುಖಗಳನ್ನ ಗುರುತಿಸೋಕೆ ಅನುವು ಮಾಡಿಕೊಡುತ್ತೆ. ಒಂದೆಡೆ ಈ ತಂತ್ರಜ್ಞಾನ ಬಹಳ ಅನುಕೂಲಕರ. ಹೀಗಿದ್ದು ಹಲವು ಬಾರಿ ವ್ಯಕ್ತಿಗಳ ಗೌಪ್ಯತೆಗೆ ಭಂಗ ಬರಬಹುದು ಮತ್ತು ದುರುಪಯೋಗವೂ ಆಗಬಹುದು. ಈ ತಂತ್ರಜ್ಞಾನವನ್ನ ನಿರಂತರ ಕಣ್ಗಾವಲು ವಹಿಸುವ ಸ್ಥಳಗಳಲ್ಲಿ ಬಳಸುವಾಗ ನೈತಿಕ ಸಮಸ್ಯೆಗಳು ಉದ್ಭವವಾಗಬಹುದು ಎಂದು ತಜ್ಞರು ವಾದಿಸುತ್ತಾರೆ. ಉದಾಹರಣೆಗೆ, ರಾಷ್ಟ್ರೀಯ ಉದ್ಯಾನವನಗಳಲ್ಲಿ, ಬೃಹತ್ತಾದ ಆಫೀಸು, ವಿಶ್ವವಿದ್ಯಾಲಯಗಳ ಆವರಣಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಒಪ್ಪಿಗೆ ಇಲ್ಲದೆ ಬಳಸಿದಾಗ ಆಕ್ಷೇಪಣೆಗಳನ್ನ ಎದುರಿಸಬೇಕಾಗತ್ತೆ.
ಇನ್ನು ಮುಖ ಗುರುತಿಸುವಿಕೆಯ ತಂತ್ರಜ್ಞಾನವನ್ನ ಸಾಧಾರಣವಾಗಿ ಬಳಸುವ ಸ್ಥಳಗಳು, ಸಂದರ್ಭಗಳು ಎಂದು ನೋಡೋದಾದ್ರೆ, ಕಚೇರಿ, ಶಾಲಾ ಕಾಲೇಜುಗಳಲ್ಲಿ ಸಿಬ್ಬಂದಿಗಳ ಹಾಜರಾತಿಯನ್ನ ದಾಖಲಿಸೋದಕ್ಕೆ, ಸಾಮಾಜಿಕ ಜಾಲತಾಣಗಳಲ್ಲಿ ಗುಂಪಿನ ಚಿತ್ರಪಟಗಳನ್ನು ಹಂಚಿಕೊಳ್ಳುವಾಗ ಪಟದಲ್ಲಿರುವವರು ಯಾರ್ಯಾರು ಎಂದು ಅವರ ಹೆಸರನ್ನ ತೋರಿಸೋದಕ್ಕೆ, ನಿರ್ಬಂಧಿತ ಪ್ರದೇಶಗಳಿಗೆ ಅನುಮತಿ ಇಲ್ಲದ ಸಿಬ್ಬಂದಿ ಅಥವಾ ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸೋದಕ್ಕೆ, ದೊಡ್ಡ ವಸ್ತು ಪ್ರದರ್ಶನಗಳಲ್ಲಿ, ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲಿ ಕಾಣೆಯಾದವರನ್ನ ಹುಡುಕೋದಕ್ಕೆ, ವಿಮಾನ ನಿಲ್ದಾಣಗಳಲ್ಲಿ ನಕಲಿ ಗುರುತು ಬಳಸಿ ಪ್ರಯಾಣ ಮಾಡಲು ಹವಣಿಸುವವರನ್ನ ಪತ್ತೆ ಹಚ್ಚುವುದಕ್ಕೆ, ಹೀಗೆ ಇನ್ನೂ ಉನ್ನತ ಮಟ್ಟದ ಕಾರ್ಯಸ್ಥಾನಗಳಲ್ಲೂ ಬಳಸಲಾಗತ್ತೆ. ಕೃತಕ ಬುದ್ಧಿಮತ್ತೆಯ ಕೊಡುಗೆಯಾದ ಈ ಮುಖ ಗುರುತಿಸುವಿಕೆ ತಂತ್ರಜ್ಞಾನವು ದಿನೇ ದಿನೇ ಉತ್ತಮಗೊಳ್ಳುತ್ತಿದೆ. ಅದರಲ್ಲೂ ಭದ್ರತೆ ಹಾಗೂ ಸುರಕ್ಷತೆಯ ದೃಷ್ಟಿಯಿಂದ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಅನಿವಾರ್ಯ ಎನಿಸಿರುವ ಇದು ಸದ್ಯದ ಪರಿಸ್ಥಿತಿಯಲ್ಲಿ ಕ್ಷಮತೆಯಿಂದ ಕಾರ್ಯನಿರ್ವಹಿಸುತ್ತಿದೆ.
ವಿಜ್ಞಾನದ ಮುನ್ನಡೆ, ಮಾನವನ ನಿಜ ವಿಕಾಸದ ಕಡೆಗೆ.
ಕಾರ್ಯಕ್ರಮ ನಿರ್ಮಾಣ ರೋಸ್ಲಿನ್ ಮ್ಯಾಥ್ಯೂ.